So hello friends, once again welcome back to RPT Health Kannada. So ನಮ್ಮ ಚಾನಲಲ್ಲಿ ಬೇಸಿಕ್ಕಾಗಿ ಹೆಲ್ತ್ ಟಿಪ್ಸ್ ಬೇಸ್ಡ್ ಚಾನಲ್ ಅಂತ. ಸೊ ಹೆಲ್ತ್ ಟಿಪ್ಸ್ ಟಿಪ್ಸ್ ಕೊಡ್ತಾ ಇರ್ತೀವಿ. ಆ್ಯಂಡ್ ಹಾಗೆ weight gain, weight loss, BP, sugar, anemia, asthma, skin problems, health problems ಇರುವಂಥ ಪ್ರತಿಯೊಬ್ಬರೂ ಏನಂದರೆ ಥ್ರೂ ಮೆಡಿಕೇಷನ್ಸ್ ಹೋಗ್ತಾ ಇರ್ತಾರೆ, ಥ್ರೂ ಮೆಡಿಷನ್ ತೊಗೊತಾ ಇರ್ತಾರೆ, ಅದು ತೊಗೊಂಡು ಇದು ತೊಗೊತಾ ಇರ್ತಾರೆ. ಬಟ್ ಏನೇ ಮಾಡಿದ್ರು ಅವ್ರಿಗೆ ಪ್ರಾಬ್ಲಮ್ಸ್ ಅನ್ನೋದು ಕಡಿಮೆ ಆಗೋದಿಲ್ಲ. ಬಟ್ ನಾವು ಏನು ಮಾಡ್ತೀವಿ ಅಂದರೆ ನಮ್ಮ RPT Health ಆರ್ಗನೈಸೇಷನಲ್ಲಿ only changes in your food. So ನಿಮ್ಮ ಫುಡ್ಡಲ್ಲಿ ಚೇಂಜಸ್ ಮಾಡ್ತೀವಿ. ನಿಮ್ಗೆ ಒಂದು ಪರ್ಟಿಕ್ಯುಲರ್ ಡಯಟ್ ಕೊಟ್ಬಿಟ್ಟು, ಸೊ ಆ ಡಯಟ್ ಥ್ರೂ ಆಗಿ ನಿಮಗೆ ಆ ಪ್ರಾಬ್ಲಮ್ನ ಕ್ಲಿಯರ್ ಮಾಡಿಬಿಡ್ತೀವಿ. Not only temporary, it's an permanent solution. So we giving permanent solution for you people. And ಹಾಗೆ ನಮ್ಮ ಚಾನಲಲ್ಲಿ ವೇರಿಯಸ್ ಪ್ರಾಡಕ್ಟ್ಸ್ ಬಗ್ಗೆ ವೀಡಿಯೋಸ್ ಇರುತ್ತೆ. ಸೊ ಯಾವ ಪ್ರಾಡಕ್ಟ್ ಜೆನ್ಯೂನ್, ಸೊ ಬೇಸಿಕ್ಕಾಗಿ ನಮ್ಮ ಕಡೆಯಿಂದ ಪ್ರತಿಯೊಂದು ಪ್ರಾಡಕ್ಟ್ ಬಗ್ಗೆನೇ ಇರುತ್ತೆ. ಸೊ ಮೇಯ್ನಾಗಿ ಹೆಲ್ತ್ಗೆ ಯೂಸ್ ಆಗುವಂಥದ್ದು. ಸೊ ಈ ಥರ ನಮ್ಮ ಚಾನಲ್ ಅದು ಬೇಸ್ ಆಗಿರುತ್ತೆ. ಸೊ ನಿಮ್ಗೆ ಯಾವುದೇ ಥರ ಹೆಲ್ತ್ ಇಶ್ಯೂ ಇದ್ರೂ ಕೂಡ ನೀವು ಕಮೆಂಟಲ್ಲಿ ನಿಮ್ಗೆ ಕಮೆಂಟ್ ಮಾಡ್ಬೋದು. ಸೊ ಆ ಥರ ಹೆಲ್ತ್ ಇಶ್ಯೂಗೆ only through changing your diet. So ಹಾಗೆ ಆಸ್ಟಿಯೋಪೊರೋಸಿಸ್ ಆಗಲಿ, ಬೇರೆ ಬೇರೆ ಏನು ಪ್ರಾಬ್ಲಮ್ಸ್ ಇದ್ರೂ ಸರಿ, ಸೊ ನಿಮ್ಮ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಕಮೆಂಟ್ಗೆ ನಾವು ರಿಪ್ಲೈ ಕೊಡ್ತೀವಿ. ಆ್ಯಂಡ್ ಹಾಗೆ ಆ ಪ್ರಾಬ್ಲಮ್ಗೆ ಏನಿದೆಯೋ ನಾವು ಸೊಲ್ಯೂಷನ್ ಕೊಡ್ತೀವಿ. ಸೊ ಡಿಸ್ಕ್ರಿಪ್ಷನಲ್ಲಿ ನಮ್ಗೆ ವಾಟ್ಸಪ್ ನಂಬರ್ ಅದೇ ಇರುತ್ತೆ. ಸೊ ನೀವು ಅದಕ್ಕೆ ಕಾಂಟ್ಯಾಕ್ಟ್ ಆಗ್ಬೋದು. ಸೊ ಕಾಂಟ್ಯಾಕ್ಟ್ ಆಗಿ ಮಾತಾಡ್ಬೋದು. ಆ್ಯಂಡ್ ಹಾಗೆ ನಿಮ್ಮ ಡಯಟ್ನ ನೀವು ಇದು ಮಾಡಿಕೊಂಡು, ಸೊ ನಿಮ್ಮ ಪ್ರಾಬ್ಲಮ್ ಏನಿದೆಯೋ ಪ್ರಾಬ್ಲಮ್ ಟೋಟಲಾಗಿ ಕ್ಲಿಯರ್ ಮಾಡ್ಕೊಬೋದು. So thank you so much for clicking on this video first of all. And ಹಾಗೆ ಈ ಥರವಂತಹ ಒಂದು updated tips and health tips and wellness ನಿಮಗೆ ಬೇಕಾಗಿದ್ರೆ ಖಂಡಿತ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹಾಗೆ ಶೇರ್ ಮಾಡಿ. ಆ್ಯಂಡ್ ಹಾಗೆ ನಮ್ಮ ಚಾನಲ್ ಅಲ್ಲಿರುವಂತಹ ಬೆಲ್ ಐಕಾನ್ ಆಕ್ಟಿವೇಟ್ ಮಾಡ್ಕೊಳ್ಳಿ. ಆ್ಯಂಡ್ ಹಾಗೆ ಲೈಕ್ ಮಾಡಿ. ಸೊ ಯಾಕಂದರೆ ಯಾಕೆ ಲೈಕ್ ಕೇಳ್ತೀವಿ ಅಂದರೆ, ಸೊ ಯಾವಾಗ ನೀವು ಒಬ್ಬೊಬ್ಬರು ಲೈಕ್ ಮಾಡ್ತಿರೋದು, ಸೊ ಯೂಟ್ಯೂಬ್ ಆಲ್ಗೋರಿದಮ್ ಪ್ರಕಾರ ಸೊ ವಿಡಿಯೋ ಅನ್ನೋದು ಎನ್ಹ್ಯಾನ್ಸ್ ಆಗ್ತಾ ತುಂಬ ಜನಕ್ಕೆ ರೀಚ್ ಆಗುತ್ತೆ. ಸೊ that ಈ ವಿಡಿಯೋನ ತಪ್ಪದೆ ಪ್ರತಿಯೊಬ್ಬರು ಲೈಕ್ ಮಾಡಿ. ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಬಲ್ ಆದರೆ ಮಾತ್ರನೇ ಈ ವಿಡಿಯೋನ ನೀವು ಪ್ರತಿಯೊಬ್ಬರು ಲೈಕ್ ಮಾಡಿ. ಸೊ ಟಾಪಿಕ್ ಏನು ಅಂದರೆ ನೀವು ತಮ್ಮನೆಲ್ಲ ಅಲ್ಲಿ ನೋಡ್ತಾ ಇರ್ತೀರಾ. ಸೊ ನಿಮಗೆ ಡಾಕ್ಟರ್ ಅವಶ್ಯಕತೆನೇ ಇಲ್ಲ, ಮೆಡಿಸಿನ್ಸ್ ಅವಶ್ಯಕತೆನೇ ಇಲ್ಲ ಈ ಒಂದು Chyawanprash ಯೂಸ್ ಮಾಡಿದ್ರೆ. ಸೊ Chyawanprash ಅಂದರೆ ಏನು? ಸೊ ನಿಮಗೆ ತುಂಬ ಕಿತ ಕೋಲ್ಡ್ ಆಗ್ತಾ ಇದೆಯಾ, ತುಂಬ ಫೀವರ್ ಇದೆಯಾ? ಸೊ ಫ್ರೀಕ್ವೆಂಟಾಗಿ cold, fever, infections, throat pain and ಹಾಗೆ ಬಾಡಿದಲ್ಲಿ ಸುಸ್ತಾಗಿರೋದು, ಆ್ಯಂಡ್ ಹಾಗೆ ಡೈಜೆಷನ್ ಕರೆಕ್ಟ್ ಆಗ್ತಾ ಇರೋದು, ಹೊಟ್ಟೆ ನೋವು ಬರೋದು, ಸೊ ಆ್ಯಂಡ್ ಹಾಗೆ ಲೈಕ್ ಗ್ಯಾಸ್ಟ್ರಿಕ್ ತುಂಬ ಆಗೋದು, ಈ ಥರ ವೇರಿಯಸ್ ಪ್ರಾಬ್ಲಮ್ಸ್ಗೆಲ್ಲ it's an wonderful solution ಅನ್ಕೊಬೋದು Chyawanprash. So ಆ ಥರ ಇಂಪಾರ್ಟೆಂಟ್ ಆಗಿರುವಂಥ ಪ್ರಾಡಕ್ಟ್ ಬಗ್ಗೆ ನಾವಿವತ್ತು ಮಾತಾಡ್ತಾ ಇದ್ದೀವಿ, Chyawanprash ಬಗ್ಗೆ. So this is Vikas, let's roll the intro, let's move to the video. So friends, basic ಆಗಿ Chyawanprash ಅಂದರೆ ಏನು? ಸೊ Chyawanprash ಅನ್ನೋದು ನಮ್ಮ ಬಾಡಿಗೆ ಯಾವ ಥರ ಯೂಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಈಗಾದ್ರೂ ಮಾತಾಡೋಣ. ಸೊ ನಿಮಗೆ ಫ್ರೀಕ್ವೆಂಟಾಗಿ ಈ ಕೋಲ್ಡ್ ಆಗಲಿ, ಫೀವರ್ ಆಗಲಿ, ಆ್ಯಂಡ್ ಹಾಗೆ ಸಮ್ ಇನ್ಫೆಕ್ಷನ್ಸ್ ಆಗಲಿ, ಬೇರೆ ಕಡೆ ಬೇರೆಯವರೆಲ್ಲೋದು ನೀವೇನಾದರೂ ವಾಟ್ರ್ ಅಲ್ಲ ಅಲ್ಲಿರುವಂತಹ ಕ್ಲೈಮೇಟ್ ಜೊತೆಗೆ ನಿಮ್ಗೆ ಆಗದೇ ಇದ್ರೆ, ಸೊ ಸಡನ್ನಾಗಿ ಈ ಥರ ಆಗುತ್ತಲ್ಲ. ಸೊ ವಾಯ್ಸ್ ಚೇಂಜ್ ಆಗಿಬಿಡೋದು, ವಾಯ್ಸ್ ಗರಗರ ಅನ್ನೋದು, ಫೀವರ್ ಬಂದ್ಬಿಡೋದು, ಕೋಲ್ಡ್ ಆಗಿಬಿಡೋದು, ತಲೆನೋವು ಬರೋದು, ಡೈಜೆಷನ್ ಪ್ರಾಬ್ಲಮ್ ಕರೆಕ್ಟ್ಗೆ ಆಗದೆ ಇರೋದು, ಸೊ ಡೈಜೆಷನ್ ಪ್ರಾಬ್ಲಮ್ಸ್ ಬರೋದು, ಅಂದಾಗೆ ಹೊಟ್ಟೆ ನೋವ್ತಾ ಇರೋದು, ಸೊ ಗ್ಯಾಸ್ಟ್ರಿಕ್ ಆಗೋದು, ಆ್ಯಂಡ್ ಡೈಜೆಸ್ಟ್ ಅಂದಾಗೆ ಆ ಹೊಟ್ಟೆ ಮೋಷನ್ಸ್ ಕ್ಲಿಯರ್ ಆಗದೆ ಇರೋದು. ಸೊ ಈ ಥರ ಪ್ರಾಬ್ಲಮ್ಸ್ ಎಲ್ಲದಕ್ಕೂ ಏನಕ್ಕೆ ಈ ಥರ ಪ್ರಾಬ್ಲಮ್ಸ್ ಎಲ್ಲ ನಮ್ಮ ಮೇಜರಾಗಿ ಬರುತ್ತೆ ಅಂದರೆ, ಸೊ ಒಂದು ಡಯಟ್ ಇಲ್ದಿರ, ಒಂದು ಫುಡ್ ಮೇಂಟೆನೆನ್ಸ್ ಇಲ್ದಿರೋ, ಫುಡ್ನ ಯಾವ ಥರ ತೊಗೊಬೇಕು ಅನ್ನೋ ಮೇಂಟೆನೆನ್ಸ್ ಇಲ್ದಿರೋದು. ಎರಡನೇದು ನಿಮ್ಮ ಇಮ್ಯುನಿಟಿ ಸಿಸ್ಟಮ್ನ ನೀವು ಮ್ಯಾನೇಜ್ ಮಾಡ್ತಾ ಇಲ್ಲ. ಸೊ ಇಮ್ಯುನಿಟಿ ಸಿಸ್ಟಮ್ ಅಂದರೆ ಏನು first of all? So immunity system ಅಂದರೆ ನಮ್ಮ ಬಾಡಿಗೆ ಒಂದು ಶೀಲ್ಡ್ ಥರ. ಸೊ ಯಾವುದೇ ಥರ ವೈರಸ್, ಫಂಗಸ್, ಬ್ಯಾಕ್ಟೀರಿಯಾ ಈ ಥರ ಬ್ಯಾಡ್ ಥಿಂಗ್ಸ್ ಅನ್ನೋದು ನಮ್ಮ ಬಾಡಿ ಮೇಲೆ ಎಫೆಕ್ಟ್ ಆಗುತ್ತೋ ಅದನ್ನು ನಮ್ಮ ಬಾಡಿಗೆದಲ್ಲಿ ಇನ್ಸರ್ಟ್ ಆಗದಿರ ಅದನ್ನು ಆಚೆಗೆ ತಳ್ಳಿ ಅದ್ರ ಜೊತೆ ಫೈಟ್ ಮಾಡಿ ನಮ್ಮ ಬಾಡಿನ ಹೆಲ್ದಿಯಾಗಿ ಇಡೋದನ್ನೇ ಇಮ್ಯೂನ್ ಸಿಸ್ಟಮ್ ಅಂತಾರೆ. ಸೊ ಇಮ್ಯೂನ್ ಸಿಸ್ಟಮ್ ಅನ್ನೋದು ಸೊ ತುಂಬಾನೇ ಅಂದರೆ ತುಂಬಾನೇ ಇಂಪಾರ್ಟೆಂಟ್. ಈವನ್ ಕೋಲ್ಡ್ ನಿಮಗೆ ಫ್ರೀಕ್ವೆಂಟಾಗಿ ಕೋಲ್ಡ್ ಆಗ್ತಾ ಇದೆ, ನಿಮ್ಮ ಇಮ್ಯೂನ್ ಸಿಸ್ಟಮ್ ವೀಕ್ ಆಗಿದೆ. ಫೀವರ್ ಬರ್ತಾ ಇದೆ, ಇಮ್ಯೂನ್ ಸಿಸ್ಟಮ್ ವೀಕ್ ಇದೆ. ಸೊ ನಿಮಗೆ ಈಸಿಯಾಗಿ ಈ ವೈರಸ್ ಇನ್ಫೆಕ್ಷನ್ಸ್, ಈ ವೈರಸ್ ಅನ್ನೋದು ಅಟ್ಯಾಕ್ ಆಗಿದೆ, ನಿಮ್ಗೆ ಇಮ್ಯೂನ್ ಸಿಸ್ಟಮ್ ಅನ್ನೋದು ತುಂಬ ವೀಕ್ ಇದೆ. ಸೊ ಈ ರೀತಿ ಇದ್ರೆ ಸೊ ನಿಮ್ಮ ಬಾಡಿಗೆ ತುಂಬಾನೇ ತುಂಬಾನೇ ಮೇಜರ್ ಪ್ರಾಬ್ಲಮ್ಸ್ ಅದು ಬರ್ತಾ ಇರ್ತವೆ. ಸೊ ಈ ಥರದಕ್ಕೆಲ್ಲ ಒಂದು ಏಷಿಯಂಟ್, ಸೊ ಹಳೆ ಕಾಲದ ಯುಗದಿಂದ ನಮ್ಗೆ ಇರುವಂತಹ ಒಂದು ವಂಡರ್ಫುಲ್ ಸೊಲ್ಯೂಷನ್ Chyawanprash. ಸೊ ಇದು ಬಂದ್ಬಿಟ್ಟು which we use ನಮ್ಮ ಕಡೆಯಿಂದ, ನಮ್ಮ RPT Health organisation ಕಡೆಯಿಂದ ನಾವು ರೆಕಮೆಂಡ್ ಮಾಡ್ತೀವಿ. It's an Nutrilite Chyawanprash. So ಇದು ಬಂದ್ಬಿಟ್ಟು ಬೇಸಿಕ್ ಆಗಿ ನಿಮಗೆ ಸಪೋರ್ಟ್ಸ್ ಇಮ್ಯುನಿಟಿ. ಮೇಜರ್ಗೆ 500 ಗ್ರಾಮ್ ಅದು ಇದು ಬರುತ್ತೆ. ಸೊ ಇಮ್ಯುನಿಟಿನ ಸಪೋರ್ಟ್ ಮಾಡುತ್ತೆ. ಇದು ಮೇಜರ್ಗೆ ಮೇಡ್ ವಿತ್ ಅನ್ ಆರ್ಗ್ಯಾನಿಕ್ ಆಮ್ಲ. ಸೊ ಈ Chyawanprash ಇದೊಂದು Chyawanprash ಅಂತ ಅಲ್ಲ, ಪ್ರತಿಯೊಂದು Chyawanprash ಕೂಡ ಸೊ ಆಮ್ಲ ಇರುತ್ತೆ, ಏಲಕ್ಕಿ ಇರುತ್ತೆ, ಲವಂಗ ಇರುತ್ತೆ, ಅಂಡ್ ಬೆಲ್ಲ ಇರುತ್ತೆ, ಅಂಡ್ ಮೇಜರ್ ತುಂಬಾನೇ ಅಂದ್ರೆ ತುಂಬಾ ಇಂಗ್ರೀಡಿಯೆಂಟ್ಸ್ ಆದ್ರೆ ಇರುತ್ತೆ. ನೀವು ಅದನ್ನಾದ್ರೆ ಮಿಕ್ಸ್ ಮಾಡ್ಕೊಂಡು ಯೂಸ್ ಮಾಡ್ಕೊಬೋದು, ಆ ರೀತಿ ಇದರಲ್ಲಾದ್ರೆ ಇರುತ್ತೆ. ಸೊ ಅದನ್ನೆಲ್ಲ ಒಂದು ಪೇಸ್ಟ್ ರೂಪದಲ್ಲಿ ಮಾಡಿ, ಚಕ್ಕೆ ಇರುತ್ತೆ. ಸೊ ಆ ಥರ ಇರೋ ಒಂದು ವಾಂಟೆಡ್ ಟ್ರೆಡಿಷ್ನಲ್ ಹರ್ಬ್ಸ್ನೆಲ್ಲಾನು ಒಂದು ಪೇಸ್ಟ್ ರೂಪದಲ್ಲಿ ಮಾಡಿ ಸೊ ಇದನ್ನ ಮಾಡ್ತಾರೆ. ಸೊ ಚವನ್ ಅನ್ನೋ ಒಬ್ಬ ಋಷಿಗೆ ಈ ಒಂದು Chyawanprash ಅವ್ರು ಮಾಡ್ಕೊಟ್ಟಿದ್ ಮೇಜರ್ ಆಗಿ ಏನಕ್ಕೆ ಅಂದ್ರೆ ಅವ್ರ ಏಜ್ ಬರಾಗ್ದಿರೋದಕ್ಕೆ. ಸೊ ಏಜ್ ಅನ್ನೋದು ಕಡಿಮೆ, ಏಜ್ ಅನ್ನೋದು ಫುಲ್ ಏಜ್ ಆಗೋಗ್ಬಿಟ್ಟಿದೆ. ಸೊ ಮತ್ತೆ ನೀವು ಏಜ್ ರಿಟರ್ನ್ ಆಗಬೇಕು ಅನ್ನೋದಕ್ಕೋಸ್ಕರ. ಸೊ ಇದು ಬಂದ್ಬಿಟ್ಟು ನಿಮ್ಮ ಬ್ಯೂಟಿ ಒಂದು ಕೂಡ ನೀವು ಯೂಸ್ ಆಗುತ್ತೆ. ಸೊ ನಿಮ್ಮ ಸ್ಕಿನ್ ಕೇರ್ಗೆ, ನಿಮ್ಮ ಹೇರ್ಗೆ, ನಿಮ್ಮ ನೈಲ್ಸ್ಗೆ, ನಿಮ್ಮ ಲುಕ್ಗೆ, ಟೋಟಲ್ ಸ್ಕಿನ್ ಬ್ರೈಟ್ನೆಸ್ಗೆ, ಪ್ರತಿಯೊಂದಕ್ಕೂ, ಈವನ್ ಡೈಜೆಷನ್ಗೆ, ಸ್ಕಿನ್ ಪ್ರಾಬ್ಲಮ್ಸ್ಗೆ, ಅಂದಾಗೆ ಏನೆಲ್ಲ gas problem, stomach pain, fever, cold, ಈ ಥರವೆಲ್ಲದಕ್ಕೂ ಈ Chyawanprash ಅನ್ನೋದು ತುಂಬ ತುಂಬಾ ಇಂಪಾರ್ಟೆಂಟ್ ಪ್ರತಿಯೊಬ್ಬರಿಗೂ. ಸೊ ಏನಂದ್ರೆ ತುಂಬ ಜನಕ್ಕೆ ಔಟ್ಸೈಡ್ ಇರುವಂಥ ಜನರಿಗೆ ಗೊತ್ತಿಲ್ಲ. ಸೊ ಏನಕ್ಕೆ Chyawanprash ಯೂಸ್ ಮಾಡ್ಬೇಕು ನಾವು ಬೇಸಿಕ್ಕಾಗಿ ಅಂದರೆ, ಸೊ ಈ Chyawanprash ಏನು ಮಾಡೋದಂದ್ರೆ ಇದು ಫಸ್ಟ್ ಮೇಜರ್ ಥಿಂಗ್ ಬಂದ್ಬಿಟ್ಟು ಇಮ್ಯುನಿಟಿ ಸಿಸ್ಟಮ್ನ ಸ್ಟ್ರಾಂಗ್ ಮಾಡುತ್ತೆ, ನಮ್ಮ ಬಾಡಿಗೆ ಇರುವಂಥ ಶೀಲ್ಡ್ನ ಸ್ಟ್ರಾಂಗ್ ಮಾಡುತ್ತೆ. ಸೊ ಯಾವಾಗ ಆ ಶೀಲ್ಡ್ ಅನ್ನೋದು ಸ್ಟ್ರಾಂಗ್ ಆಗಿರುತ್ತೋ, ಸೊ ಅವಾಗ ನಿಮ್ಮ ಬಾಡಿಗೆ ಯಾವುದೇ ಥರ fever, cold, cough, throat pain, gastric, stomach pain, so and ಹಾಗೆ ಡೈಜೆಷನ್ ಕರೆಕ್ಟ್ ಆಗದೆ, ಮೋಷನ್ಸ್ ಕೂಡ ಕರೆಕ್ಟ್ ಆಗದಿದ್ದಕ್ಕೆ so various various vitamins, minerals ಸಿಗುತ್ತೆ. ಸೊ ಇದರಲ್ಲಿ ಈ Chyawanprashಲ್ಲಿ ನಿಮ್ಗೆ ಇನ್ನೊಂದೇನಂದ್ರೆ ವೈಟಮಿನ್ ಸಿ ಅನ್ನೋದು ಹೈ ಕಂಟೆಂಟ್ ಅಲ್ಲಿ ಇರುತ್ತೆ. ಸೊ ವೈಟಮಿನ್ ಸಿ ಅನ್ನೋದು ಹೈ ಕಂಟೆಂಟ್ ಇರೋ ಕಾರಣದಿಂದ ಏನಾಗುತ್ತೆ ಅಂದ್ರೆ, ಸೊ ಐರನ್ ಅಬ್ಸಾರ್ಪ್ಷನ್ ಕೂಡ ಬೇಸಿಕ್ ಆಗಿ ತುಂಬಾ ಇಂಪಾರ್ಟೆಂಟ್ ಆಗಿ ಯೂಸ್ ಆಗುತ್ತೆ ಇದು. ಸೊ ಐರನ್ ಅಂದ್ರೆ ನಮ್ಮ ಬಾಡಿದಲ್ಲಿ ಇರುವಂತಹ ಬ್ಲಡ್ ಫ್ಲೋಗೆ ತುಂಬಾ ಇಂಪಾರ್ಟೆಂಟ್. ಸೊ ಆ ಬ್ಲಡ್ ಫ್ಲೋ ಚೆನ್ನಾಗಿರ್ಬೇಕಂದ್ರೆ ಐರನ್ ಬೇಕು. ಸೊ ಐರನ್ ಇರ್ಬೇಕಂದ್ರೆ ವೈಟಮಿನ್ ಸಿ ಬೇಕು. ವೈಟಮಿನ್ ಸಿ ಇರಬೇಕಂದ್ರೆ ಈ ಟೈಪ್ ಆಫ್ Chyawanprash ಆದ್ರೆ ನೀವು ಯೂಸ್ ಮಾಡ್ಬೋದು. ಸೊ ನ್ಯೂಟ್ರಿಲೈಟ್ Chyawanprash ಅನ್ನೋದು ತುಂಬಾ ಜನಕ್ಕೆ ಗೊತ್ತಿಲ್ಲ, but it's an enhancing product, wonderful product. So ಇದು ಬಂದ್ಬಿಟ್ಟು ಆಂಬೆ ಕಾರ್ಪೊರೇಷನ್ ಕಡೆಯಿಂದ ಬಂದಿರುವಂತಹ ಪ್ರಾಡಕ್ಟ್ ಇದು. ಸೊ ಲಾಂಚ್ ಆಗಿ ಆಲ್ಮೋಸ್ಟ್ 2 to 3 years ಆಗ್ತಾ ಇದೆ, ಬಟ್ ಸಖತ್ತಾಗಿ ವರ್ಕ್ ಆಗುತ್ತೆ ಇದು. ಈವನ್ ನಾವು ಕೂಡ ಯೂಸ್ ಮಾಡಿದ್ರೆ ನಾವೇನಾದ್ರೆ, ಸೊ ಸಿಂಪಲ್ ಆಗಿ ಈ ಪ್ರಾಡಕ್ಟ್ ನಾನು ಮಾರ್ನಿಂಗ್ ಒಂದು ಸ್ಕೂಪ್ ಆಫ್ ಹಾಟ್ ವಾಟರ್ ಅಲ್ಲಿ ತಗೊಂತೀನಿ, ಈವ್ನಿಂಗ್ ಒಂದು ಸ್ಕೂಪ್ ಆಫ್ ಹಾಟ್ ವಾಟರ್ ಅಲ್ಲಿ ತಗೊಂತೀನಿ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ, ವಾಟರಲ್ಲಿ ಮಿಕ್ಸ್ ಮಾಡ್ಕೊಂಡು ತಗೊಬೋದು, ಮಿಲ್ಕಲ್ಲಿ ತಗೊಬೋದು, ಅಂಡ್ ಹಾಗೆ ಕೂಡ ತಗೋಬೋದು. ಸೊ ಇದು ಸ್ವಲ್ಪ ಸ್ವೀಟಿಯಾಗಿ ಇರುತ್ತೆ. ಸೊ ಸ್ವೀಟ್ ಆಗಿರೋದಕ್ಕೆ ಏನಕ್ಕೆ ರೀಸನ್ ಅಂದ್ರೆ, ಸೊ ಚಿಕ್ಕ ಮಕ್ಳು ಯಾರು ಇರ್ತಾರಲ್ಲ, ಸೊ ಚಿಕ್ಕ ಮಕ್ಳು ನೀವು ನೋಡ್ಕೊಂಡಂಗಿದ್ರೆ ಫ್ರೀಕ್ವೆಂಟಾಗಿ ಮತ್ತೆ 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 ಅವ್ರಿಗೆ ತಲೆನೋವು, ಕೋಲ್ಡ್ ಆಗೋದು, ಫೀವರ್ ಆಗ್ಬಾರ್ದು. ಸೊ ನೀವು ಎಷ್ಟು ಹಾಸ್ಪಿಟಲ್ ತೋರಿಸಿ ಅವ್ರು ಮೆಡಿಸಿನ್ ಕೊಡ್ತಾರೆ ಅಷ್ಟೇ ಹೊರತು ನ್ಯೂಟ್ರಿಷನ್ ಕೊಡ್ತಾ ಇಲ್ಲ. ಸೊ ಮೆಡಿಸಿನ್ ಅನ್ನೋದು ಅವ್ರದ್ದೇನು ತಪ್ಪಿಲ್ಲ. ಸೊ ಮೆಡಿಸಿನ್ ಅನ್ನೋದು ಕೊಟ್ಟರೆ ಆ ಪ್ರಾಬ್ಲಮ್ ಒಂದು ಟೆಂಪರರಿ ಪರ್ಪಸ್ಗೆ ಕ್ಲಿಯರ್ ಆಗುತ್ತೆ ಅನ್ನೋದು ಅವ್ರ ವೇ ಆಫ್ ಪಾಯಿಂಟ್. ಬಟ್ ನಿಮಗೆ ಗೊತ್ತಿರಬೇಕು, ಸೊ ನಾಲೆಜಬಲ್ ಇರಬೇಕು. ಸೊ ನಮ್ಗೆ ಯಾವಾಗ ನಮ್ಮ ಬಾಡಿಗೆ ಮೇನ್ ರಿಕ್ವೈರ್ಮೆಂಟ್ ಮೆಡಿಸಿನ್ ಅಲ್ಲ, ನಮ್ಮ ಬಾಡಿಗೆ ಬೇಕಾಗಿರೋದು ನ್ಯೂಟ್ರಿಷನ್. ಸೊ ಮೆಡಿಸಿನ್ ಅಂದ್ರೆ it's an temporary solution for a problem. So but nutrition is an permanent problem clearer. So ಅದಕ್ಕೋಸ್ಕರ ನ್ಯೂಟ್ರಿಷನ್ ಬೇಸಿಕ್ ಆಗಿ ಇಂಪಾರ್ಟೆನ್ಸು. ಸೊ ಪ್ರತಿಯೊಬ್ಬರು ಈ ಟ್ಯಾಬ್ಲೆಟ್ಸ್, ಈ ಒಂದು ಮೆಡಿಸಿನ್ಸ್, ಈ ಇಂಜೆಕ್ಷನ್ಸ್ ಮೇಲೆ ಕಾನ್ಸಂಟ್ರೇಷನ್ ಕಡಿಮೆ ಮಾಡಿ, so nutritions, vitamins, minerals, nutritions ಮೇಲೆ ನೀವು ಡೆವಲಪ್ ಮಾಡಿ ಎನ್ಹ್ಯಾನ್ಸ್ ಮಾಡ್ಕೊಳ್ಳಿ, ಅದ್ರ ಮೇಲೆ ನಾಲೆಜ್ ತಗೊಳ್ಳಿ. ಸೊ ಈ ಥರ ಈ ಒಂದು Chyawanprash ಅನ್ನೋದು ಬೇಸಿಕ್ ಆಗಿ ತುಂಬ ಜನ ಯೂಸ್ ಮಾಡ್ಬಿಟ್ಟು, ಈವನ್ ಡಯಾಬಿಟಿಸ್ ಇರೋರು ಏನಂದ್ರೆ, ಸೊ ಅವರ ಶುಗರ್ ಲೆವೆಲ್ಸ್ನ ಬಟ್ಟಿ ಇದನ್ನ ಯೂಸ್ ಮಾಡಬೇಕಾಗುತ್ತೆ. ಸೊ ಶುಗರ್ ಲೆವೆಲ್ಸ್ ಅನ್ನೋದು ಜಾಸ್ತಿ ಇದ್ರೆ ಸೊ ಯೂಸ್ ಮಾಡೋಷ್ಟು ರಿಕ್ವೈರ್ಮೆಂಟ್ ಇರುತ್ತೆ. ಶುಗರ್ ಲೆವೆಲ್ಸ್ ಅನ್ನೋದು ನಿಮಗೆ ಮೇಂಟೈನ್ ಆಗಿದೆ, ಕಂಟ್ರೋಲ್ ಆಗಿದ್ರೆ, ಸೊ ಬೇಸಿಕ್ ಕಂಟ್ರೋಲ್ ಆಗಿದೆ, ನೀವು ಖಂಡಿತ ಇದನ್ನು ಯೂಸ್ ಮಾಡ್ಬೋದು. ಸೊ ಬೇರೆ ಯಾರಾದ್ರೂ ಸರಿ ಯೂಸ್ ಮಾಡ್ಬೋದು. ಸೊ ನಿಮ್ಮ ಬಾಡಿಲಿ ಇರುವಂತಹ upper down part everything ಪ್ರತಿಯೊಂದು ಆರ್ಗ್ಯಾನ್ ಕೂಡ ಈ ಒಂದು Chyawanprash ಅನ್ನೋದು ತುಂಬಾ ತುಂಬಾ ಇಂಪಾರ್ಟೆಂಟ್. ಬೇಸಿಕ್ ಆಗಿ ನಿಮ್ಮ ಇಮ್ಯುನಿಟಿ ಸಿಸ್ಟಮ್ನ ಸ್ಟ್ರಾಂಗ್ ಮಾಡುತ್ತೆ. ಸೊ ಇದನ್ನ ನೀವು ಡೈಲಿ, ಸೊ ಇದನ್ನ ಪರ್ಮನೆಂಟ್ ಆಗಿ ಯೂಸ್ ಮಾಡಿ, ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಇಲ್ಲ, ಯಾವುದೇ ಥರ ಪ್ರಾಬ್ಲಮ್ ಕೂಡ ಇರೋದಿಲ್ಲ ನೀವು ಇದನ್ನ ಯೂಸ್ ಮಾಡೋದ್ರಿಂದ. ಸೊ ಇದನ್ನ ನೀವು ಡೈಲಿ ಯೂಸ್ ಮಾಡಿದ್ರೆ ನಿಮಗೆ ಬೆನಿಫಿಟ್ ಏನಂದ್ರೆ, ಸೊ ಡೈಲಿ ನಿಮ್ಮ ಬಾಡಿ ಅನ್ನೋದು ಡಿಟಾಕ್ಸಿಫೈ ಆಗ್ತಾ ಇರುತ್ತೆ. ಸೊ ಡಿಟಾಕ್ಸಿಫೈ ಆಗ್ತಾ ಇರುತ್ತೆ. ಅಂಡ್ ಹಾಗೆ ಈ Chyawanprashಯಿಂದ ನಿಮ್ಗೆ ಇನ್ನೊಂದು ಬೆನಿಫಿಟ್ ಏನಂದ್ರೆ, ಸೊ ನಮ್ಮ intestine ಒಳಗಡೆ ಸ್ವಲ್ಪ ಕೆಮಿಕಲ್ ರಿಯಾಕ್ಷನ್ಸಿಂದ ಆ intestine ಒಳಗಡೆ ಕೂಡ ಸಮ್ ಕ್ಯಾನ್ಸರ್ಸ್ ಅನ್ನೋದು ಕ್ರಿಯೇಟ್ ಆಗ್ತಾ ಇರುತ್ತೆ. ಸೊ ಆ ಕ್ಯಾನ್ಸರ್ಸ್ ಕ್ರಿಯೇಟ್ ಆಗದಿರೋದಕ್ಕೆ ಕೂಡ ಇದು ಹೆಲ್ಪ್ ಆಗುತ್ತೆ. ಆ್ಯಂಡ್ ಹಾಗೆ ಬ್ರೈನಲ್ಲಿ ಕೂಡ ಅಷ್ಟೇ, ಬ್ರೈನ್ಗೆ ಕೂಡ ಅಷ್ಟೇ ಶಾರ್ಪ್ನೆಸ್ಗೆ. ಸೊ ಬ್ರೈನ್ಗೆ ಫ್ಯಾಟಿ ಆಸಿಡ್ಸ್ ಬೇಕಾಗುತ್ತೆ. ಸೊ ಫ್ಯಾಟಿ ಆಸಿಡ್ಸ್ನ ಕೂಡ ಅಬ್ಸಾರ್ಪ್ಷನ್ ಚೆನ್ನಾಗಿ ಮಾಡ್ತಾ ಬ್ರೈನ್ ಹೆಲ್ತ್ನ ಕೂಡ ನೋಡ್ಕೊಳುತ್ತೆ. ಸೊ ಮೆಮೊರಿ ಲಾಸ್ ಆಗದಿರಾ, ಬ್ರೈನ್ ತುಂಬ ನೀವು ಟೆನ್ಷನ್ ತಗೊಂಡಿರಾ, ಸೊ ಡಿಪ್ರೆಷನ್ಗೆ ಹೋದ್ರೇನು, ಸೊ ಅದರಿಂದ ಸೊ ಆ ಪ್ರಾಬ್ಲಮಿಂದ ಏನಾಗುತ್ತೆ, ನಿಮಗೆ ಹೇರ್ ಫಾಲ್ ಆಗುತ್ತೆ. ಹೇರ್ಗೆ ಏನು ಬೇಕು, ಮೇಯ್ನಾಗಿ ಕೆರಾಟಿನ್ ಅನ್ನೋ ಒಂದು ಪ್ರೋಟೀನ್ ಬೇಕು. ಸೊ ಇದರಲ್ಲಿ ಆ high herbal content, so majorly organic ಇರುವಂಥ ಕಾರಣದಿಂದ ಏನು ಮಾಡುತ್ತೆ ಅಂದರೆ, ಸೊ ನಿಮ್ಮ ಹೇರ್ ಹೆಲ್ತ್ಗೆ ಆ್ಯಂಡ್ ನೈಲ್ಸ್ ಹೆಲ್ತ್ಗೆ, ಸ್ಕಿನ್ ಹೆಲ್ತ್ ಕೂಡ ತುಂಬ ಇಂಪಾರ್ಟೆಂಟ್. ಏನು ಮಾಡುತ್ತೆ ಅಂದರೆ ಸ್ಕಿನ್ನಲ್ಲಿ ಮೇಲೆ ಇರುವಂತಹ ಡೆಡ್ ಸೆಲ್ಸ್ನ ತೆಗೆದಾಕುತ್ತೆ. ಮೇಲೆ ಇರುವಂತಹ ಡೆಡ್ ಸೆಲ್ಸ್ನ ತೆಗೆದಾಕ್ಬಿಟ್ಟು ಸೊ 100% ಸ್ಕಿನ್ನ ಬ್ರೈಟ್ನೆಸ್ ಮಾಡುತ್ತೆ. ಆ್ಯಂಡ್ ಹಾಗೆ ನಿಮ್ಮ ಬಾಡಿನ ಫುಲ್ ಹೆಲ್ದಿಯಾಗಿ ಇಡುತ್ತೆ. ಸೊ ನಿಮ್ಮ ಇಮ್ಯುನಿಟಿ ಸಿಸ್ಟಮ್ ಯಾವಾಗಾದ್ರೂ ನೀವು ಬೂಸ್ಟ್ ಮಾಡ್ಕೊತೀರೋ, ನಿಮ್ಮ ಇಮ್ಯುನಿಟಿ ಸಿಸ್ಟಮ್ ಯಾವಾಗಾದ್ರೂ ವಂಡರ್ಫುಲ್ ಆಗಿರುತ್ತೋ, ಸೊ ಅವಾಗ ನಿಮ್ಮ ಬಾಡಿಗೆ ಯಾವುದೇ ಥರ ಈ ಫೀವರ್, ಕೋಲ್ಡ್ ಅನ್ನೋದು ತುಂಬ ಏನೂ ಬರೋದಿಲ್ಲ. ಸೊ ಇಮ್ಯುನಿಟಿ ಸಿಸ್ಟಮ್ ಅನ್ನೋದು ಏನು ಅಂತ ನಿಮ್ಗೆ ಅರ್ಥ ಆಗಿರುತ್ತೆ ಅನ್ಕೊಂಡೆ. ಸೊ ಅದೇ ರೀತಿ ಇಮ್ಯುನಿಟಿ ಸಿಸ್ಟಮ್ಗೆ ನೀವು ಏನು ಕೊಡ್ಬೇಕಂತ ಕೂಡ ನಿಮ್ಗೆ ಅರ್ಥ ಆಗಿದೆ ಅನ್ಕೊಂತ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ಎಲ್ಲೇ ಆಗಲಿ ಈ ಅಮೆಝಾನ್, ಫ್ಲಿಪ್ಕಾರ್ಟಲ್ಲಿ ಎಲ್ಲೂ ಸಿಗೋದಿಲ್ಲ. ಯಾಕಂದರೆ ಸೊ ಈ ಪ್ರಾಡಕ್ಟ್ ಬಂದ್ಬಿಟ್ಟು ನಿಮ್ಗೆ ಔಟ್ಸೈಡ್ ಸಿಗಲ್ಲ. ಸೊ ಇದು ಓನ್ಲಿ ನಮ್ಮ ಆಂಬೆ ಕಾರ್ಪೊರೇಷನಲ್ಲಿ ಇರುವಂಥ ಅವ್ರಿಗೆ ಮಾತ್ರ ಸಿಗುತ್ತೆ. ಸೊ ನೀವು ಪ್ರತಿ ಯಾರು ಬೇಕಾದ್ರೂ ತಗೊಬೋದು, ಅವ್ರಿಗೆ ಬೇಕಿದೆ ಸೊ ಡೀಲರ್ ಹತ್ರ ನೀವು ಮಾತಾಡ್ಬೋದು. ಸೊ ನಮ್ಮ ಕಡೆಯಿಂದ ನಿಮ್ಗೆ ಈ ಪ್ರಾಡಕ್ಟ್ ಅನ್ನೋದು ರಿಕ್ವೈರ್ ಇರುತ್ತೆ. ಸೊ ಡಿಸ್ಕ್ರಿಪ್ಷನಲ್ಲಿ ಅಥವಾ ವಿಡಿಯೋ ಎಂಡಲ್ಲಿ ನಿಮಗೆ ನಂಬರ್ ಅದೇ ರಿಕ್ವೈರ್ ಮಾಡ್ತೀವಿ. ಸೊ ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿದೆ ನಿಮಗೆ ರಿಜಿಸ್ಟ್ರೇಷನ್ ಮಾಡ್ತಾರೆ. ಸೊ ಕಸ್ಟಮರ್ಗೆ ರಿಜಿಸ್ಟ್ರೇಷನ್ ಮಾಡ್ತಾರೆ. ವಿತೌಟ್ ರಿಜಿಸ್ಟ್ರೇಷನ್ ನಾವು ಯಾರಿಗೂ ಪ್ರಾಡಕ್ಟ್ ಅನ್ನೋದು ಇಶ್ಯೂ ಮಾಡೋದಿಲ್ಲ. ಸೊ ನೀವು ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಾದರೂ ಇರಲಿ, ಸೊ ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಾದರೂ ಇರಲಿ, ಸೊ ಆಲ್ ಓವರ್ ವರ್ಲ್ಡಲ್ಲೇ ಎಲ್ಲಾದರೂ ಇರಲಿ, ಸೊ ನೀವು ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಹೇಗೋ ಹಾಗೆ ಪ್ರಾಡಕ್ಟ್ ಅನ್ನೋದು ನಿಮಗೆ ತಲುಪುತ್ತೆ. ಸೊ ಇದು ಬಂದ್ಬಿಟ್ಟು ಸೊ ಥ್ರೂ dilvery ನಿಮ್ಗೆ ಅದು ತಲುಪುತ್ತೆ. ಸೊ ಈ ಥರ ಈ ಪ್ರಾಡಕ್ಟ್ ಅನ್ನೋದು ಪ್ರತಿಯೊಬ್ಬರಿಗೂ ಯೂಸ್ ಆಗುತ್ತೆ ಆ್ಯಂಡ್ ಮೇಜರ್ಗೆ ನಿಮ್ಮ ಇಮ್ಯುನಿಟಿ ಸಿಸ್ಟಮ್ನ ಬೂಸ್ಟ್ ಮಾಡುತ್ತೆ. ಸೊ ಯಾವಾಗ ನಿಮ್ಮ ಇಮ್ಯುನಿಟಿ ಸಿಸ್ಟಮ್ ಸ್ಟ್ರಾಂಗ್ ಇರುತ್ತೋ ನಿಮ್ಗೆ ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಈ ವೈರಸಸ್ ಆಗಲಿ ಬರೋದಿಲ್ಲ. ಆ್ಯಂಡ್ ಮೈನಾಗೆ ಈ Chyawanprash ಅನ್ನೋದು ಯಾವಾಗ ತುಂಬ ಜನರಲ್ಲೇ ಹೈಲೈಟ್ ಆಗಿದೆ ಅಂದರೆ, ಸೊ ಈ Chyawanprash ಅನ್ನೋದು ಈ ಪ್ಯಾಂಡಮಿಕ್ ಸಿಚುವೇಶನಲ್ಲಿ, ಸೊ ಕರೋನಾ ಸಿಚುವೇಶನಲ್ಲಿ ಏನಾಗಿದೆ ಅಂದರೆ, ಈ Chyawanprash ಏನು ಮಾಡುತ್ತೆ, ಮೇಜರ್ಗೆ virus, fungus, bacterias and others ಜೊತೆ ಇದು ಮೇಜರ್ಗೆ ಫೈಟ್ ಮಾಡುತ್ತೆ. ಸೊ ಈ ವೈರಸ್ ಕೂಡ ನಮಗೆ ಮುಂದೆ ಬರ್ಬೋದು, ಬರದೇ ಇರ್ಬೋದು, but prevention is better than, so prevention is ತುಂಬ ಬೆಟರ್ ತಾನೆ. ಸೊ ಅದು ಮುಂಚೆನೇ ರೆಡಿ ಇರಬೇಕು. ಸೊ ಪ್ರಿವೆನ್ಷನ್ is better. ಅದು ಬರೋಕ್ಕೆ ಮುಂಚೆನೇ ನಾವು ನಮ್ಮ ಬಾಡಿನ ಹೆಲ್ದಿಯಾಗಿ ಇಟ್ಕೊಂಡು ನಮ್ಮ ಇಮ್ಯುನಿಟಿ ಸಿಸ್ಟಮ್ನ ಎನ್ಹಾನ್ಸ್ ಮಾಡ್ಕೊಂಡ್ರೆ ಯಾವ ಥರ ಪ್ರಾಬ್ಲಮ್ ಅನ್ನೋದು ಬರೋದಿಲ್ಲ. ಸೊ that ನೀವು ಈ Chyawanprashನ ಖಂಡಿತ ಯೂಸ್ ಮಾಡಿ. ನಿಮಗೆ ಫ್ರೀಕ್ವೆಂಟಾಗಿ ಕೋಲ್ಡ್ ಆಗ್ತಾ ಇದೆಯಾ, ಫ್ರೀಕ್ವೆಂಟಾಗಿ ಇಮ್ಯೂನ್ ಸಿಸ್ಟಮ್ ಲಾಸ್ ಆಗಿದೆಯಾ, ಫೀವರ್ ಬರ್ತಾ ಇದೆಯಾ, ಹೆಡೇಕ್ ಬರ್ತಾ ಇದೆಯಾ, digestion problem ಇದೆಯಾ, ಸ್ಟೊಮಕ್ ಪೇನ್ ಇದೆಯಾ, ಗ್ಯಾಸ್ ಪ್ರಾಬ್ಲಮ್ ಇದೆಯಾ, ಸೊ ಮೋಷನ್ಸ್ ಕರೆಕ್ಟಾಗಿ ಆಗ್ತಾ ಇಲ್ವಾ, ಸೊ ಇದಕ್ಕೆಲ್ಲನೂ ರೀಸನ್ ನಿಮ್ಮ ಇಮ್ಯುನಿಟಿ ಸಿಸ್ಟಮ್ ವೀಕ್ ಇರೋದು ಕೂಡ ಒಂದು ರೀಸನ್ ಆಗಿರುತ್ತೆ. ಸೊ ಆ ವಂಡರ್ಫುಲ್ ಇಮ್ಯುನಿಟಿ ಸಿಸ್ಟಮ್ಗೆ ಈ ಒಂದು ಪ್ರಾಡಕ್ಟ್ನ ನಿಮ್ಮ ಡೈಲಿ ಡಯಟಲ್ಲಿ ನೀವು ಆ್ಯಡ್ ಮಾಡ್ಕೊಂಡ್ರೆ ನಿಮ್ಮ ಹೆಲ್ತ್ ಅನ್ನೋದು 100% ಸಖತ್ತಾಗಿರುತ್ತೆ. ಸೊ ಖಂಡಿತ ನೀವು ಈ ಪ್ರಾಡಕ್ಟ್ನ ಯೂಸ್ ಮಾಡ್ಬೋದು. ಆ್ಯಂಡ್ ವಿಡಿಯೋನ ಎಂಡ್ವರೆಗೂ ನೋಡಿಯೋರು ಪ್ರತಿಯೊಬ್ಬರಿಗೂ thank you, thank you so much. So ಈ ವಿಡಿಯೋ ನೋಡಿದ್ರು ಪ್ರತಿಯೊಬ್ಬರಿಗೂ thanks lot. And ಹಾಗೆ ಇದು ಒಂದು ಬಂದ್ಬಿಟ್ಟು ನಮ್ಮ ಚಾನಲ್ ಥರ್ಡ್ ಎಪಿಸೋಡ್ ಅನ್ಕೋಬೋದು. ಅಂಡ್ ಹಾಗೆ ಯಾರಾದ್ರೂ ಈ ವಿಡಿಯೋನ ನೋಡಿ, ಈ ವಿಡಿಯೋ ಅನ್ನೋದು ನಿಮ್ಗೆ ಇನ್ಫಾರ್ಮೇಟಬಲ್ ಆಗಿದೆಯೋ, ಸೊ ಇನ್ಫಾರ್ಮೇಷಬಲ್ ಆಗಿದೆಯೋ, ಈ ವಿಡಿಯೋನ ಖಂಡಿತ ಲೈಕ್ ಮಾಡಿ. ಸೊ ಯಾವಾಗಾದ್ರೂ ನೀವು ಈ ವಿಡಿಯೋನ ಲೈಕ್ ಮಾಡ್ತಾರೋ, ಈ ವಿಡಿಯೋನ ತುಂಬ ಜನಕ್ಕೆ ರೀಚ್ ಆಗುತ್ತೆ. ಯೂಟ್ಯೂಬ್ ಆಲ್ಗೋರಿಥಮ್ ಪ್ರಕಾರ ಲೈಕ್ ಮಾಡಿದಷ್ಟು ಅಂತೂ ಎಂಡ್ವರೆಗೂ ನೋಡಿದಷ್ಟು, ಸೊ ನಮ್ಮ ವಿಡಿಯೋ ಅನ್ನೋದು ತುಂಬ ಜನಕ್ಕೆ ರೀಚ್ ಆಗುತ್ತೆ. ಸೊ ಖಂಡಿತ ತಪ್ಪದೆ ಪ್ರತಿಯೊಬ್ಬರು ಲೈಕ್ ಮಾಡಿ. ಅಂಡ್ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಹಾಗೆ ಬೆಲ್ ಐಕಾನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. So subscribe and bell icon activate ಮಾಡ್ಕೊಂಡ್ರೆ ನಿಮಗೆ ಬರುವಂಥ ಬೆನಿಫಿಟ್ ಏನಂದ್ರೆ, ನಾವು ಯಾವಾಗಾದ್ರೆ ಈ ಹೆಲ್ತ್ ಬೇಸ್ಡ್ ಪ್ರತಿಯೊಂದು ಹೆಲ್ತ್ ಇಶ್ಯೂ ಕೂಡ ನಾವು ಒಂದು ಪ್ರಾಡಕ್ಟ್ ಕೊಡ್ತೀವಿ. ಸೊ ಅದ್ರ ಜೊತೆಗೆ ಹೋಮ್ ರೆಮಿಡೀಸ್ ಕೂಡ ಮಾತಾಡ್ತಾ ಇರ್ತೀವಿ. ಸೊ ಈ ಥರ ಒಂದು ಬೇಸಿಕ್ ಪ್ರಾಬ್ಲಮ್ಸ್ಗೆ ನಿಮಗೆ ಸೊಲ್ಯೂಷನ್ ಬೇಕು ಅಂದರೆ, ಸೊ ನೀವು ಖಂಡಿತ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಹಾಗೆ ಬೆಲ್ ಐಕಾನ್ ಆಕ್ಟಿವ್ ಮಾಡ್ಕೊಳ್ಳಿ. ಸೊ ನಿಮಗೆ ಈ ಪ್ರಾಡಕ್ಟ್ ಬೇಕು ಅಂದರೆ ತಪ್ಪದೇ ನಾವು ಕೊಟ್ಟಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಲಿಂಕ್ ಇರುತ್ತೆ, ಸೊ ವಾಟ್ಸ್ಆಪ್ ಲಿಂಕ್ ಇರುತ್ತೆ, ಅವ್ರ ನಂಬರ್ ಇರುತ್ತೆ. ಸೊ ಅದು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಪ್ರಾಡಕ್ಟ್ ಅನ್ನು ಖಂಡಿತ ಸಿಗುತ್ತೆ. And thank you so much for watching this video. This is Vikas signing off.